Hi, hello, welcome back to my channel Shylu vlogs.
Helmet ಹಾಕೊಂಡು.
Helmet ಹಾಕೊಂಡೇನೆ, ಯಾಕಂದ್ರೆ ಹೆಲ್ಮೆಟ್ ಹಾಕೋಬೇಕು, ಹೊರಗಡೆ ಹೋಗ್ಬೇಕು ಅಂತ. ಸೊ ನೋಡಿ ಪೂಜಿನ ಹೋಗಿ ಇವಾಗ. ಒಂದು ಶೂಟ್ ಇದೆ ಇವತ್ತು ಆನಂದ್ ಬ್ರದರ್ಸ್ ಅಲ್ಲಿ. ತುಂಬಾ ದಿನದಿಂದ ಕರೀತಾ ಇದ್ರು, ಬನ್ನಿ ವಿಡಿಯೋ ಮಾಡ್ಕೊಡಿ, ವಿಡಿಯೋ ಮಾಡ್ಕೊಡಿ ಅಂತ. ಫೈನಲಿ ಇವತ್ತು ಡೇಟ್ ಫಿಕ್ಸ್ ಮಾಡ್ಬಿಟ್ಟು ಹೋಗ್ತಾ ಇದೀವಿ. ಯಾಕಂತಂದ್ರೆ ಇವಾಗ ಹಬ್ಬಗಳೆಲ್ಲ ಸ್ಟಾರ್ಟ್ ಆಗೋಯ್ತು ಅಲ್ವಾ? ಸೊ ಆಫರ್ಸ್ಗಳನ್ನ ಬಿಟ್ಟಿರ್ತಾರೆ ಆನಂದ್ ಬ್ರದರ್ಸ್ ಅಲ್ಲಿ. ಏನೇನೆಲ್ಲ ಆಫರ್ಸ್ ಇರುತ್ತೆ ಅಂತ ಇನ್ಸ್ಟಾಗ್ರಾಮಲ್ಲಿ ಶಾರ್ಟ್ಸ್ ಹಾಕಿರ್ತೀನಲ್ವಾ, ಡೀಟೇಲ್ ಆಗಿ ನಾನು ಹಾಕಿರ್ತೀನಿ. ಮಳೆ ಬರಕ್ಕೂ ಆಗಿದೆ, ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಮಳೆ, ಕೆಲಸ ಅದು ಇದು ಅಂದ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. 1 ಗಂಟೆ ಟೈಮು. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ಸೊ ಬಂದ್ವಿ ಆನಂದ್ ಬ್ರದರ್ಸ್ಗೆ. ಆನಂದ್ ಬ್ರದರ್ಸ್ ತುಂಬಾನೇ ಬ್ರಾಂಚ್ ಇದೆ, ಬಟ್ ನನಗೆ ಒಂದು ಬ್ರಾಂಚಲ್ಲಿ ಇವತ್ತು ಶೂಟ್ ಇರೋದು.
ಸೊ ಓಕೆ, ಇವಾಗ ನಾನು ಆನಂದ್ ಬ್ರದರ್ಸ್ಗೆ ಬಂದೆ. ಇಲ್ಲೇನೆ ನನಗೆ ಶೂಟ್ ಇದ್ದಿದ್ದು. ಏನೋ ಟೀ ಶರ್ಟ್ಸ್ಗೆ ಆಫರ್ಸ್ ಇದೆ ಅಂತ ಹೇಳಿದರು. ನೀವು 10 ಟೀ ಶರ್ಟ್ಸ್ನ ತಗೋತೀನಿ ಅಂತಂದರೆ 999 ರುಪೀಸ್ ಆಗುತ್ತೆ. ನೀವು ಇನ್ಸ್ಟಾಗ್ರಾಮಲ್ಲಿ ಹೋಗಿ ನನ್ನ ರೀಲ್ಸ್ನ ನೀವು 10 ಮೆಂಬರ್ಸ್ಗೆ, 10+ ಮೆಂಬರ್ಸ್ಗೆ ಶೇರ್ ಮಾಡಿದ್ರಿ ಅಂತಂದರೆ ನೀವು 999ಗೆ 15 ಟೀ ಶರ್ಟ್ಸ್ನ ತೊಗೋಬೋದು. ಅಂದರೆ ನೀವು ನನ್ನ ರೀಲ್ಸ್ನ ಶೇರ್ ಮಾಡಿದ್ರಿ ಅಂತಂದರೆ ನಿಮಗೆ ಐದು ಟೀ ಶರ್ಟ್ನ ಕಾಂಪ್ಲಿಮೆಂಟ್ರಿಯಾಗಿ ಕೊಡ್ತಾ ಇದ್ದಾರೆ, ಫ್ರೀಯಾಗಿ ಅಂತಲೇ ಹೇಳ್ಬೋದು. ಸೊ ಬೇಗ ಬೇಗ ಹೋಗಿ ಶೈಲು ಸುನಿಲ್ ನನ್ನ ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ಟು ನಾನು ಪಿನ್ ಮಾಡಿದ್ದೀನಿ. ನಿಮ್ಗೇನಾದರೂ ಬೇಕು, ನೀವು ಇಲ್ಲಿ ಸರೌಂಡಿಂಗಲ್ಲಿದ್ದೀರಾ ಅಂದರೂ ಓಕೆ, ಬಂದು ತಗೊಳ್ತೀವಂತ ಅಂದ್ರೂ ಓಕೆ, ಇಲ್ಲ ಆನ್ಲೈನಲ್ಲಿ ಕೂಡ ನೀವು ಎಲ್ಲ ಸೆಲೆಕ್ಟ್ ಮಾಡ್ಕೋಬೋದು, ಅವರು ಕಳಿಸ್ಕೊಡ್ತಾರೆ, ಓಕೆನಾ?
ನಂಬಿಕೆಗೆ ಹೊಸ ಅರ್ಥ ಜ್ಯೋತಿಷ್ಯ ಶಾಸ್ತ್ರ. ನೀವು ನಂಬಲಿಲ್ಲ ಅಂತ ಅಂದ್ರೆ ಅಮೃತ ಕೂಡ ವಿಷ ಆಗುತ್ತೆ. ಒಮ್ಮೆ ನಂಬಿ ನೀವು ನಮ್ಮ ಗುರುಜಿಯವರಿಗೆ ಕರೆ ಮಾಡಿದ್ರಿ ಅಂತ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಕೇವಲ 48 ಗಂಟೆಗಳಲ್ಲಿ ನಮ್ಮ ಶ್ರೀಕಾಂತ್ ಗುರುಜಿ ಅವರು ನಿಮ್ಗೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕೊಡ್ತಾರೆ. ಹೌದು, ಖಂಡಿತವಾಗ್ಲೂ. ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಪ್ರೀತಿ ಪ್ರೇಮದಲ್ಲಿ ಕಲಹ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಜಗಳಗಳಾಗಿರ್ಬೋದು, ಇನ್ನು ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಶ್ರೀಕಾಂತ್ ಗುರುಜಿ ಅವರು ಕೇವಲ 48 ಗಂಟೆಗಳಲ್ಲಿ ನಿಮ್ಗೆ ಪರಿಹಾರನ ಮಾಡ್ಕೊಡ್ತಾರೆ. ಸೊ ನಿಮ್ಗೂ ಏನಾದರೂ ಪ್ರಾಬ್ಲಮ್ಸ್ಗಳೆಲ್ಲ ಇತ್ತು ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂತ ನಂಬರ್ಗೆ ಕರೆನ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿಸ್ಕೊಳ್ಳಿ. ಸೊ ಆಯ್ತು, ಇವಾಗ <clears throat> ಮುಗೀತು, ಶೂಟ್ ಎಲ್ಲ ಮುಗೀತು. ಇವಾಗ ಹೊರಡಬೇಕು. ಕೊಡ್ತೀನಿ. No, no, no.
ಛೀ.
ಏನೇನ ಕೊಡೆ ನೋಡೋಣ.
ಏನೇನು ಹಾಕಿದಾರೆ?
ಮೆಲ್ಲೆ ಮೆಲ್ಲೆ ಮೆಲ್ಲೆ.
ತಿನ್ನು ಖುಷ್.
ಸೊ ಶೂಟ್ ಎಲ್ಲ ಮುಗಿಸ್ಕೊಂಡು ಬಂದು ನೋಡಿ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ.
ಮಸಾಲೆ ಕುಡಿ.
ಮಳೆಯಲ್ಲಿ.
ಎಲ್ಲಿ? ಬಸ್ ಸ್ಟಾಪಲ್ಲಿ.
ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮಾಮೂಲಿ ಅಡುಗೆ ಕೆಲಸ ಅದು ಇದು ಇದೇ ಇರುತ್ತೆ ಅಲ್ವಾ. ಮಳೆ ಅಂತೂ ಕೇಳಲೇಬೇಡಿ. ನಮ್ಮ ಮೈಸೂರಲ್ಲಿ ಕೂಡ ಏನೋ ರೆಡ್ ಅಲರ್ಟ್ನ ಮಾಡಿದ್ದಾರೆ. ಮಕ್ಕಳಿಗೆ ಸ್ಕೂಲೆಲ್ಲ ರಜಾ ಕೊಟ್ಟಿದ್ದರು. Because heavy ಮಳೆ ಇರೋದ್ರಿಂದ ಸ್ವಲ್ಪ ಎಲ್ಲದಕ್ಕೂ ಕಷ್ಟನೇ. ಮಕ್ಕಳು ಸ್ಕೂಲ್ಗೆ ಹೋಗಬೇಕು ಅಂದರೆ ಕಷ್ಟ, ಸ್ಕೂಲಿಂದ ಬರೋದಕ್ಕೆ ಕಷ್ಟ, ಕರ್ಕೊಬರೋದಕ್ಕೆ ಕಷ್ಟ ನಮಗೆ. ಸೊ ನಾನೀಗ ಅಡುಗೆ ಮನೆಗೆ ಬಂದಿದ್ದೀನಿ. ಫಸ್ಟು ಬಿಸಿ ನೀರನ್ನ ಫ್ಲಾಸ್ಕಿಗೆ ತುಂಬಿಡ್ತೀನಿ. ಬಿಸಿ ಅಂದರೆ ಫುಲ್ ಕುದೀತಾ ಇರಬೇಕು, ಆ ಥರ ನೀರನ್ನ ತುಂಬಿಟ್ಟಿರ್ತೀನಿ. ಬೇಕು ಅಂದಾಗ ಹಾರಿಸ್ಕೊಂಡು ಕುಡಿಬೋದು ಗ್ಲಾಸ್ಗೆ ಹಾಕ್ಬಿಟ್ಟು ಅಲ್ವಾ. ಹಾಗಾಗಿ ಮಳೆ ಬೇರೆ ಬರ್ತಾಯಿದೆ ಚೆನ್ನಾಗಿ. ಡ್ಯಾಡಿ ಬೇರೆ ಚಿಕನ್ ತೊಗೊಂಡು ಬಂದಿದ್ದರು. ಯಾಕಂತಂದರೆ ನಾನು ಆಲ್ರೆಡಿ ಉಪ್ಪು ಸಾಂಬಾರು ಮಾಡಿಬಿಟ್ಟಿದ್ದೆ, ಹೀರೆಕಾಯಿ ಎಲ್ಲ ಹಾಕ್ಬಿಟ್ಟು. ಚಿಕನಲ್ಲೂ ಗ್ರೇವಿ ಸಾಂಬಾರೆಲ್ಲ ಮಾಡಿದ್ರೆ ಅದು ಸಾಂಬಾರು ಅಷ್ಟು ಲೈಕ್ ಆಗೋದಿಲ್ಲ ಚಿಕನಲ್ಲಿ ಅಂದ್ಬಿಟ್ಟು ಕಬಾಬ್ ಮಾಡ್ಕೊಳ್ಳೋಣ, ಕಬಾಬ್ ಮಾಡಿ ತುಂಬಾ ದಿನ ಆಗಿದೆ ಅಂತ ಅಂದ್ಬಿಟ್ಟು ಇವಾಗ ವಾಶ್ ಮಾಡ್ಕೋತಾ ಇದ್ದೀನಿ ಚಿಕನ್ನ. ಅಂದರೆ ಮನೇಲಿ ಏನೋ ಅಡುಗೆ ಮಾಡಿಲ್ಲ ಅಂದರೆ, ಸಾಂಬಾರೇನೂ ಮಾಡಿಲ್ಲ ಮಧ್ಯಾಹ್ನ ಅಂತ ಅಂದರೆ ಚಿಕನ್ ಗ್ರೇವಿ ಟೈಪ್ ಮಾಡಿ ಕುಷ್ಕ ಇಲ್ಲ ಪರಾಟ ಏನಾದರೂ ಮಾಡ್ಕೊಳ್ತೀವಿ. ಸಾಂಬಾರು ಇತ್ತು ಅಂತಂದರೆ ಬೆಸ್ಟ್ ಅಂತಂದರೆ ಸೈಡ್ ಡಿಶ್ಗೆ ಚಿಕನ್ ಕಬಾಬೇ ಬೆಸ್ಟ್ ಅಂತ ಹೇಳ್ಬೋದು. ಮತ್ತು ಈಗ ಚಿಕನ್ ಎಲ್ಲ ಬರೀ ಒಂಥರ ಬೆಂಡ್ ಬೆಂಡ್ ಥರನೇ ಇರುತ್ತೆ, ಅದಕ್ಕೆ ಬೇಜಾರು ತಿನ್ನೋದಕ್ಕೆ. ಬಟ್ ಇದು ಚೆನ್ನಾಗಿತ್ತು ಕಬಾಬ್ಗೆ ಅಂತಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇವಾಗೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಸೋರಬೇಕು ನೀರೆಲ್ಲ, ಒಂದು ಸ್ಟ್ರೈನರ್ಗೆ ಹಾಕಿದ್ದೀನಲ್ವ. ಆ್ಯಂಡ್ ನಮ್ಮ ಮೈಸೂರಲ್ಲಿ ಬರ್ತಾ ಇರೋ ಮಳೆಗೆ ಬಟ್ಟೆ ಎಲ್ಲ ಇಲ್ಲೇ ಒಣ ಹಾಕ್ತಾ ಇದ್ದೀವಿ, ನೀವು ನೋಡ್ಬೋದು. ಅದು ನೀರನ್ನ ಸ್ಟ್ರೈನ್ ಆಗೋದಕ್ಕೆ ಇಟ್ಟಿದ್ದೀನಲ್ವ, ಸ್ಟ್ರೈನರ್ಗೆ ಹಾಕಿದ್ದೀನಿ. ಇನ್ನು ಅಷ್ಟರಲ್ಲಿ ನಾನು ಮಸಾಲೆಗೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಎಲ್ಲನೂ ತೊಗೊಳ್ತಾ ಇದ್ದೀನಿ. ಇದು ಮಿನಿ ವ್ಲಾಗ್ ಮೊದಲೇ ಬಂದಿತ್ತು, ನೀವು ನೋಡಿರ್ತೀರ ಕಬಾಬ್ ರೆಸಿಪಿದು. ಆ್ಯಂಡ್ ಡ್ಯಾಡಿ ಪೂಜೆ ಕೂಡ ಮಾಡಿದರು ಸಂಜೆ. ಅವರು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಪೂಜೆ ಎಲ್ಲ ಮಾಡಿದ್ರಲ್ಲ, ಅದನ್ನೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ಕಬಾಬ್ ಮಾಡೋದಕ್ಕೆ ನಮ್ಮ ಮನೆ ಏನೇನು ಹಾಕ್ತೀವಪ್ಪ ಅಂತಂದರೆ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಒಂದು ಮೊಟ್ಟೆ. ನಾವು ನೀರು ಹಾಕಿ ರುಬ್ಬೋದಿಲ್ಲ, ಮೊಟ್ಟೆ ಹಾಕಿ ಟ್ರೈ ಮಾಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಬೈಂಡಿಂಗ್ ಅಂತೂ ಸಖತ್ತಾಗಿ ಬರುತ್ತೆ. ಸೊ ಇವಾಗ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಮೆಣಸು ಹಾಕಿದ್ರಂತೂ ಸಖತ್ ಸ್ಟ್ರಾಂಗಾಗಿ ಟೇಸ್ಟೇ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ, ಸಖತ್ತಾಗಿರುತ್ತೆ. ಒಂಥರ ಏನೋ ಜ್ಯೂಸಿ ಜ್ಯೂಸಿಯಾಗಿ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು ಕಬಾಬು. ಆ್ಯಂಡ್ ಇವಾಗ ಏನು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ನಾನೀಗ ಒಂದು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ, ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಇದೇ ಮೇನ್ ಬೇಸ್ ಅಂತ ಅಂದರೆ. ಇವಾಗ 2 ಸ್ಪೂನಷ್ಟು ಚಿಕನ್ ಮಸಾಲ, ಸಾರಿ ಚಿಕನ್ ಕಬಾಬ್ ಪೌಡರ್ನ ಹಾಕ್ತಾಯಿದ್ದೀನಿ. ಆ್ಯಂಡ್ ಒಂದು ಹಾಫ್ ಸ್ಪೂನಷ್ಟು ಚಿಕನ್ ಮಸಾಲ, ಅಚ್ಕಾರದ ಪುಡಿ ಖಾರಕ್ಕೆ ತಕ್ಕಷ್ಟು, 1/4 ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕಾರ್ನ್ಫ್ಲೋರ್ ತುಂಬ ಹಾಕಬೇಡಿ, ಬರೀ ಕಾರ್ನ್ಫ್ಲೋರೇ ಇರುತ್ತೆ, ಸ್ವಲ್ಪ ಹಾಕ್ಕೊಳ್ಳಿ. ನಾನು ಒಂದು 3 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಇವಾಗ ಇಲ್ಲಿಗೆ ನಿಂಬೆಹಣ್ಣಿನ ರಸ ಹಾಕಿದ್ರೆ ಒಂಥರ ಸಖತ್ತಾಗಿ ಟೇಸ್ಟ್ ಕೊಡುತ್ತಾ ಇರುತ್ತೆ, ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ.
ಸೊ ಇವಾಗ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಖಾರ ಎಲ್ಲ ಮ್ಯಾರಿನೇಟ್ ಚೆನ್ನಾಗಿ ಒಂದು ಬೇಸ್ ರೆಡಿ ಆಗಬೇಕಲ್ವ ಇದು. ಸೊ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ನೀರೆಲ್ಲ ಹಾಕಿದ್ರೆ ಏನಾಗ್ಬಿಡುತ್ತೆ ಅಂತಂದರೆ ಈ ಥರ ಟೆಕ್ಸ್ಚರ್ ಬರೋದಿಲ್ಲ. ಯಾವುದೇ ಕಾರಣಕ್ಕೂ ನೀರು ಹಾಕಿದ್ರೆ ಈ ಥರ ಟೆಕ್ಸ್ಚರ್ ಬರೋದಿಲ್ಲ. ನಾವು ಮೊಟ್ಟೆ ಮತ್ತು ಕಾರ್ನ್ಫ್ಲೋರ್ ಎಲ್ಲ ಹಾಕೋದ್ರಿಂದ ಅದು ಒಂಥರ ರಬ್ಬರ್ ಥರ ಆಗುತ್ತೆ. ಸೊ ಆ ಥರ ಆದ್ರೇ ನೀವು ಫಿಶ್ ಆಗಲಿ, ಕಬಾಬ್ಗೆ ಆಗಲಿ, ಚಿಕನ್ ಆಗಲಿ ಚೆನ್ನಾಗಿ ಅದು ಹೊಂದ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಪೀಸ್ಗೆಲ್ಲ ತುಂಬ ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ. ಸೊ ನಮ್ಮ ಮನೇಲಿ ಯಾವಾಗಲೂ ಹಿಂಗೆ ಮಾಡೋದು, ರುಬ್ಬಿಟ್ಟು ಕಾರ್ನ್ಫ್ಲೋರ್ ಮಸಾಲೆ ಎಲ್ಲ ಏನು ಹಾಕಿದ್ವಿ ಎಕ್ಸ್ಟ್ರಾ ಎಲ್ಲನೂ ಹಾಕ್ಬಿಟ್ಟು ಹಿಂಗೆ ಮಾಡಿದ್ರೆ ಸಖತ್ ಟೇಸ್ಟ್ ಇರುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಒನ್ ಟೈಮ್ ಚೆಕ್ ಮಾಡಿಕೊಂಡು ನಂತರ ಪೀಸಸ್ ಎಲ್ಲನೂ ಆ್ಯಡ್ ಮಾಡ್ಕೋಬೇಕು. ಸೊ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಚಿಕನ್ ಕಬಾಬ್ ಮಾಡ್ತೀರಾ ಅಂತ ನನಗೆ ತಿಳಿಸಿ. ನಾವು ಯಾವಾಗಲೂ ಹಿಂಗೆ ಮಾಡೋದು, ಯಾಕಂದರೆ ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ ಹಿಂಗೆ ತಿಂದು ತಿಂದು. ನಾವು ರುಬ್ಬೆಲ್ಲ ಮಾಡಲಿಲ್ಲ ಅಂತಂದರೆ ಆ ಟೇಸ್ಟ್ ಬರೋದಿಲ್ಲ. ಒಬ್ಬೊಬ್ರಿಗೂ ಒಂದೊಂದು ಥರ ಅನಿಸುತ್ತೆ ಅಲ್ವ, ಬಟ್ ನಮಗೆ ಇದೆ ಕಂಫರ್ಟಬಲ್. ಇದು ಒಂದು 2 ಅವರ್ಸ್ ಆದಮೇಲೆ ಮಾಡೋದು. ಇವಾಗ ನಾನು ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಇತ್ತು, ಅದಕ್ಕೇನೆ ಇನ್ನು ಸ್ವಲ್ಪ ಆಯಿಲ್ನ ಸೇರಿಸ್ತಾ ಇದ್ದೀನಿ. ಅದು ಇವಾಗ ಇರೋ ವೆದರ್ಗಂತೂ ಏನಾದರೂ ತಿಂತಾ ಇರಬೇಕು ಅನ್ನೋ ಥರ ಫೀಲ್ ಆಗುತ್ತೆ ಒಂಥರ. ಅಂದರೆ ಸ್ನ್ಯಾಕ್ಸ್ ತಿನ್ನಬೇಕು ಅಂತ, ಸೈಡ್ಗೆ ಏನಾದರೂ ಇರಬೇಕು ಊಟದ ಜೊತೆ ಅಂತ. ಇವಾಗ ಎಣ್ಣೆ ಕಾದಿದೆ ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಚೆಕ್ ಮಾಡ್ತೀನಿ ಒಂದು ಪೀಸ್ ಹಾಕ್ಬಿಟ್ಟು. ಬುಜ್ಜಿ ಅಂತೂ ವೆಯ್ಟ್ ಮಾಡ್ತಾ ಇದ್ದಾನೆ, ಯಾವಾಗಾಗುತ್ತೆ ಯಾವಾಗಾಗುತ್ತೆ ಅಂತ ಅಂದ್ಬಿಟ್ಟು. ಮ್ಯಾರಿನೇಟ್ ಮಾಡಿದ್ವಿ ಅಂತಂದರೆ ಚೆನ್ನಾಗಿ ಮಸಾಲೆ ಎಲ್ಲ ಹೀರ್ಕೊಳ್ಳುತ್ತೆ ಅಲ್ವ ಪೀಸ್ಗೆ. ಸೊ ಅವಾಗ ತುಂಬಾ ಚೆನ್ನಾಗಾಗತ್ತೆ ಅಂತ. ನಾವು ಸಡನ್ನಾಗಿ ಕಲಿಸ್ಬಿಟ್ಟು ಹಂಗೆ ಬಿಟ್ವಿ ಅಂತಂದರೆ ಪೀಸ್ ಚೆನ್ನಾಗಿ ಹೊಂದ್ಕೊಂಡಿರಲ್ಲ ಮಸಾಲೆ ಎಲ್ಲ. ಬಟ್ ಮ್ಯಾರಿನೇಟ್ ಮಾಡಿದ್ರೆ ಏನೋ ಒಂಥರ ತುಂಬಾ ಚೆನ್ನಾಗಿ ಜ್ಯೂಸಿ ಜ್ಯೂಸಿಯಾಗಿ ಚೆನ್ನಾಗಿ ಬರುತ್ತೆ ಚಿಕನ್ ಕೂಡ, ಆ್ಯಂಡ್ ತುಂಬ ಸಾಫ್ಟಾಗಿರುತ್ತೆ ಅಂತ. ಸೊ ಇವಾಗ ನಾನು ಒಂದು ಪ್ಯಾನನ್ನು ಇಟ್ಟಿದ್ದೆ, ಎಷ್ಟು ಬೇಕು ಆಯಿಲ್ನ ಹಾಕಿದ್ದೆ. ಇವಾಗ ಚಿಕನ್ನ ಕಂಪ್ಲೀಟಾಗಿ ಆಯಿಲ್ ಎಷ್ಟಿದೆ ಅಲ್ವಾ ಅಷ್ಟಕ್ಕೂ ಚಿಕನ್ ಹಾಕ್ಕೊಳ್ತೀನಿ. ಇನ್ನೂ ಒಂದು ಮೇಯ್ನ್ ಥಿಂಗ್ ಏನಪ್ಪ ಅಂತ ಅಂದರೆ, ನಾವು ಚಿಕನ್ ಎಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡಬಾರ್ದು. ಒಂದು 5 ಮಿನಿಟ್ಸ್ ಆದರೂ ಅದು ಹೈ ಫ್ಲೇಮಲ್ಲಿ ಚೆನ್ನಾಗಿ ಕುಕ್ ಆಗಬೇಕು. Because ನಾವು ಇವಾಗಲೇ ಮಿಕ್ಸ್ ಮಾಡೋಕೆ ಹೋದ್ವಿ, ಅದನ್ನು ಉಲ್ಟಾ ಮಾಡೋಕೆ ಹೋದ್ವಿ ಅಂತಂದರೆ ಚಿಕನ್ನಲ್ಲಿರೋ ಮಸಾಲೆ ಎಲ್ಲ ಆಯಿಲ್ಗೆ ಬಿಟ್ಕೊಳ್ಳೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇವಾಗ ನಾನು ನೋಡ್ತಿದ್ದೀರ ಅಲ್ವಾ, ಉಲ್ಟಾ ಮಾಡ್ತಾ ಇದ್ದೀನಿ. ಒಂದು ಸೈಡ್ ಕುಕ್ ಆದಮೇಲೆ ಇನ್ನೊಂದು ಸೈಡ್ ಕುಕ್ ಮಾಡ್ಕೊಳ್ಳೋಣ. ಆಟೋಮೆಟಿಕ್ ಇದು ಬಿಟ್ಕೊಳ್ಳುತ್ತೆ. ನಾವು ಒಂದು ಸ್ವಲ್ಪ ಟೈಮ್ ಬಿಟ್ವಿ, ಒಂದು 4 to 5 minutes ಚೆನ್ನಾಗಿ ಅದು ಕುಕ್ ಆಯಿತು ಅಂತಂದರೆ ಸ್ವಲ್ಪ ನಾವು ಈ ಥರ ಅದನ್ನು ಮಿಕ್ಸ್ ಮಾಡಿದ್ರೂ ಯಾವುದೇ ರೀತಿ ಮಸಾಲೆ ಬಿಟ್ಕೊಳ್ಳಲ್ಲ. ನಾವು ಹಾಕಿದ ತಕ್ಷಣ ಮಿಕ್ಸ್ ಮಾಡಿದ್ವಿ ಅಂತಂದರೆ ಮಸಾಲೆ ಬಿಟ್ಕೊಳ್ಳುತ್ತೆ, ಒಂದಕ್ಕೊಂದು ಓಪನ್ ಆಗಿಬಿಡುತ್ತೆ. ಸೊ ನೋಡಿಕೊಂಡು ಕೇರ್ಫುಲ್ಲಾಗಿ ಮಾಡಿ. ಸ್ಟಾರ್ಟಿಂಗ್ ಹೊಸ್ದಾಗಿ ಯಾರಾದರೂ ಅಡುಗೆ ಮಾಡ್ತಿದ್ದೀರಾ ಅಂತಂದರೆ ಹುಷಾರಾಗಿ ಮಾಡಿ ಅಷ್ಟೇನೆ. ಇನ್ನೇನು ಒಂದು 2 to 3 minutes ಚೆನ್ನಾಗಿ ಕುಕ್ ಆಯಿತು ಅಂತಂದರೆ ಕಲರ್ ಕೂಡ ಟರ್ನ್ ಆಗುತ್ತೆ. ಆವಾಗ ಕಬಾಬ್ ಆಗಿದೆ ಅಂತ ಅರ್ಥ. ಅಂದರೆ ಕಬಾಬ್ ಮಾಡಬೇಕಾದ್ರೆ ಒಂದು ಕಲರ್ ಟರ್ನ್ ಆಗುತ್ತೆ. ತುಂಬ ಹೈ ಫ್ಲೇಮಲ್ಲೇ ಇಡಬೇಡಿ ಯಾವಾಗಲೂ. ಸ್ವಲ್ಪ ಟೈಮ್ ಇಟ್ಬಿಟ್ಟು ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕುಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಏನಪ್ಪ ಅಂತಂದರೆ, ನೊರೆ ನೊರೆ ಬರ್ತಾ ಇರುತ್ತಲ್ಲ ಆಯಿಲಲ್ಲಿ, ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಆವಾಗ ತೊಗೊಂಡು ಒಂದು ಟೇಸ್ಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಕುಕ್ ಆಗಿದೆ ಅಲ್ವಾ ಅಂತ. ಆವಾಗ ಪರ್ಫೆಕ್ಟಾಗಿ ಕುಕ್ ಆಗಿದೆ ಅಂತ ಅರ್ಥ. ಈ ಥರ ಕಲರ್ ಆದರೆ. ನಾವು ಯಾವುದೇ ರೀತಿಯ ಕಲರ್ನ ಆ್ಯಡ್ ಮಾಡೋದಿಲ್ಲ, ಬಟ್ ಚಿಕನ್ ಕಬಾಬ್ ಪೌಡರಲ್ಲೆಲ್ಲ ಕಲರ್ಸ್ನ ಇನ್ಕ್ಲೂಡ್ ಮಾಡೇ ಮಾಡಿರ್ತಾರೆ. ಸೊ ಬಟ್ ಆದಷ್ಟು ನ್ಯಾಚುರಲ್ ಆಗೇ ಮಾಡೋಣ ಅಂದ್ಬಿಟ್ಟು ಸ್ವಲ್ಪನೇ ಚಿಕನ್ ಕಬಾಬ್ ಪೌಡರ್ ಹಾಕಿದ್ವಿ. ಇನ್ನು ಮಸಾಲೆ ಎಲ್ಲ ಎಕ್ಸ್ಟ್ರಾ ಹಾಕ್ಕೊಂಡ್ವಿ. ಫೈನಲಿ ಚಿಕನ್ ಕಬಾಬ್ ರೆಡಿ ಆಗಿದೆ. ಇವಾಗ ಸರ್ವ್ ಮಾಡಬೇಕು. ವೆಯ್ಟ್ ಮಾಡ್ತಾ ಇದ್ದಾರೆ ಬುಜ್ಜಿ, ಮನೇಲಿ ಎಲ್ಲರೂ. ಇನ್ನೂ ಸ್ವಲ್ಪ ಇತ್ತಲ್ಲ, ಅದನ್ನು ಕೂಡ ಆಯಿಲ್ಗೆ ಬಿಟ್ಬಿಟ್ಟು ಒಟ್ಟಿಗೆ ಸರ್ವ್ ಮಾಡೋಣ ಅಂತ ಅಂದ್ಬಿಟ್ಟು ಬಿಡ್ತಾ ಇದ್ದೀನಿ. ಸೊ ಇವತ್ತಿನ special recipe chicken kebab ready ಆಗಿದೆ. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching.